ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಳ್ಳಾರಿ ಜನತೆಗೆ ರಾಹುಲ್ ಗಾಂಧಿಯವರು ಕೊಟ್ಟಂತಹ ಭರವಸೆ ಈಗ ಈಡೇರ್ತಾ ಇದೆ. ಬಳ್ಳಾರಿಯಲ್ಲಿ ಜೀನ್ಸ್ ಅಪರೇಲ್ ಪಾರ್ಕ್ ನಿರ್ಮಾಣಕ್ಕೆ ಸರ್ಕಾರ ಅಸ್ತು ಅಂದಿದೆ. 154 ಎಕರೆ ಭೂಮಿ ಸ್ವಾಧೀನಕ್ಕೆ ಜಿಲ್ಲಾಡಳಿತ ಕೊನೆಗೂ ಸಿದ್ಧತೆ ಮಾಡಿಕೊಳ್ತಾ ಇದೆ. ಸ್ಟಿಚಿಂಗ್, ವಾಷಿಂಗ್, ಮಾರಾಟ ಮಳಿಗೆಯುಳ್ಳಂತಹ ಅಪರೇಲ್ ಪಾರ್ಕ್ ನಿರ್ಮಾಣ ಆಗೋದಕ್ಕೆ ಸಿದ್ಧವಾಗ್ತಾ ಇದೆ. ಬಳ್ಳಾರಿಗೆ ರಾಹುಲ್ ಗಾಂಧಿಯವರನ್ನ ಕರೆಸೋದಕ್ಕೆ ಈಗ ಬಳ್ಳಾರಿ ಜನ ತಯಾರಿ ಕೂಡ ಮಾಡ್ಕೊಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರನ್ನ ಕರೆಸೋದಕ್ಕೆ ಕಾಂಗ್ರೆಸ್ನ ನಾಯಕರು ಸಿದ್ಧತೆ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಈ ಜೀನ್ಸ್ ಪಾರ್ಕ್ ನಿರ್ಮಾಣಕ್ಕೆ ಆರಂಭದಲ್ಲೇ ಪರ ವಿರೋಧದ ಚರ್ಚೆಗಳು ಕೂಡ ನಡೀತಾ ಇತ್ತು. ಇದರಿಂದ ಸಾಕಷ್ಟು ಪೊಲ್ಯೂಷನ್ ಆಗತ್ತೆ ಅಂತ ಅನೇಕರು ಇದಕ್ಕೆ ವಿರೋಧ ಕೂಡ ವ್ಯಕ್ತಪಡಿಸಿದ್ರು. ಮತ್ತೊಂದೆಡೆ ಜೀನ್ಸ್ನ ಫ್ಯಾಕ್ಟರಿಗಳು, ಅದೇ ರೀತಿಯಾಗಿ ಸಣ್ಣ ಪುಟ್ಟ ಉದ್ಯಮದವರು ಜೀನ್ಸ್ ಅಪರೇಲ್ ಪಾರ್ಕ್ ಬೇಕೇ ಬೇಕು ಅಂತ ಹಲವರು ಬೇಡಿಕೆ ಇಟ್ಟಿದ್ರು. ಇದರ ಜೊತೆ ಜೊತೆಗೆ ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ಗೆ ಇದಕ್ಕಾಗಿ ಬೇಡಿಕೆ ಕೂಡ ಇಟ್ಟಿದ್ರು. ರಾಹುಲ್ ಗಾಂಧಿ ರಾಜ್ಯಕ್ಕೆ ಬಂದಾಗ ಇದರ ಭರವಸೆ ಕೂಡ ಕೊಟ್ಟಿದ್ರು.
54 ಎಕರೆ ಏನು ಜೀನ್ಸ್ ಪಾರ್ಕಿಗೆ ನಿಗದಿ ಮಾಡಿಕೊಂಡು ಅದಕ್ಕೆ ದುಡ್ಡನ್ನು ಅವಾಗ ರೈತರಿಗೆಲ್ಲ ಕೊಟ್ಟಿದ್ದೀವಿ. ಜೀನ್ಸ್ ಪಾರ್ಕ್ ಉದ್ಘಾಟನೆಗಿನ್ನ ಡೇಟ್ ಫೈನಲೈಸ್ ಆಗಿಲ್ಲ. ಜೀನ್ಸ್ ಪಾರ್ಕ್ ಉದ್ಘಾಟನೆಗೆ ನಮ್ಮ CM ಅವರು, DCM ಅವರು, ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಸಾಹೇಬರು ಮತ್ತು ನಾಸಿರ್ ಹುಸೇನ್ ಸಾಹೇಬರು, ನಾಗೇಂದ್ರ ಅಣ್ಣವರು ಎಲ್ಲರೂ ಬಂದು ಜೀನ್ಸ್ ಪಾರ್ಕ್ ಉದ್ಘಾಟನೆ.
ಒಂದು ರೀತಿ ಸ್ಲೋ ಆಗ್ತೈತೆ ಸರ್, ಸಡನ್ ಆಗಿ ಮತ್ತೆ ವೇಗ ಪಡೀತು.
ಇಲ್ಲ, ಸ್ಲೋ ಏನಿಲ್ಲ.
ಮತ್ತೆ ಅಲ್ಲ, ಹಿಂದೆ ಹಿಂದೆ ಸ್ಲೋ ಆಗಿತ್ತು ಸರ್.
ಈಗ ಲ್ಯಾಂಡ್ ಈಗ ಎಲ್ಲ ಬ್ಯಾಕ್ ಹಿಂದೆಗಡೆ ಏನೇನು ನಡೆದಿದೆ ಅಂತೇಳಿ ಪಾಪ ವಾಸ್ತವಾಂಶ ಗೊತ್ತಿಲ್ಲ, ಏನು ಕೆಲಸ ನಡೀತಾ ಇಲ್ಲ ಅಂತೇಳಿ ಬೇರೆ ಬೇರೆ ಪಕ್ಷದವರು ಬೇರೆ ಬೇರೆ
ಅಲ್ಲ, ನೀವೇನೋ ಒಂದು ಸಲ CM meet ಆಗಿದ್ರಿ ಅಂತ ಹೇಳಿದ್ರು.
CMನ ನಾವು ಮೀಟ್ ಆಗಿದ್ವಿ, ನಾಗೇಂದ್ರಣ್ಣವರು ಎಲ್ಲರೂ MB Patil ಸಾಹೇಬರು ಮೀಟಾಗಿ ಅದನ್ನು ಚರ್ಚೆ ಮಾಡಿ, ಯಾಕಂದರೆ ಲ್ಯಾಂಡ್ ಎಲ್ಲಿ ತಗೋಬೇಕಂತೇಳಿ ಲ್ಯಾಂಡನ್ನು ಫೈನಲೈಸ್ ಮಾಡಿಕೊಂಡು ಅದಕ್ಕೆ ಏನೇನು ನಾವು ಇಂಡಸ್ಟ್ರೀಸ್ನ ಯಾರನ್ನ ಕರ್ಸ್ಕೋಬೇಕಂತೇಳಿ ಎಲ್ಲರನ್ನ ಕರ್ಸ್ಕೊಂಡು MB Patil ಸಾಹೇಬರೆಲ್ಲರೂ ಮೀಟಿಂಗನ್ನು ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲ ಇಂಡಸ್ಟ್ರಿ ಬಂದರೆ ಅವ್ರಿಗೆ ಅನುಕೂಲತೆ ಮಾಡಿಕೊಡ್ಬೇಕಂತೇಳಿ ಸ್ವಲ್ಪ ಟೈಮ್ ತೊಗೊಂಡೇ ಮಾಡಿದ್ವಿ.